ಇಪ್ಪತ್ತೈದು ಲಕ್ಷ ಹಾಕಿದ್ರೆ ಅರವತ್ತೆರಡು ಕೋಟಿ ಆದಾಯ. ಸಿದ್ದು ಮ್ಯಾಜಿಕ್ಗೆ ಆರ್ಥಿಕ ತಜ್ಞರು ಶಾಕ್. ವಜ್ರದಂಥ ಭೂಮಿ, ಚಿನ್ನದಂಥ ಸೈಟುಗಳು, ಸುಳ್ಳು ಅಫಿಡವಿಟ್. MUDA ಹಗರಣಕ್ಕೆ ಸಿಕ್ತು ಹೊಸ ಟ್ವಿಸ್ಟ್. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ರಾಜ್ಯ ರಾಜಕಾರಣವನ್ನು, ಅದರಲ್ಲೂ ಕೂಡ ವಿಶೇಷವಾಗಿ ಸಿ ಎಂ Siddaramaiah ಅವರನ್ನ ಅಲುಗಾಡಿಸ್ತಿರೋ MUDA ಕೇಸ್ಗೆ ಸಂಬಂಧಪಟ್ಟಂತೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಕಡಿಮೆ ರೇಟ್ನ ಜಮೀನನ್ನು ಕೊಟ್ಟು ದುಬಾರಿ ಬೆಲೆಯ ಸೈಟನ್ನು ಸಿಟಿಯಲ್ಲಿ ಪಡ್ಕೊಂಡಿದ್ದಾರೆ ಅನ್ನೋ Siddaramaiah ಮೇಲಿನ ಆರೋಪ ಈಗ ಅಕ್ರಮ ಆಸ್ತಿ ಗಳಿಕೆ ಮತ್ತು ಚುನಾವಣಾ ಅಕ್ರಮದ ತನಕವೂ ಕೂಡ ಬಂದು ಮುಟ್ತಾ ಇದೆ. ಸಿಎಂ Siddaramaiah ತಮ್ಮ ಎಲೆಕ್ಷನ್ ಅಫಿಡವಿಟ್ನಲ್ಲಿ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಥವಾ ಮಾಹಿತಿಯನ್ನು ಮುಚ್ಚಿಟ್ಟಿದ್ದಾರೆ, ಆಸ್ತಿ ಬಗ್ಗೆ ಉಲ್ಲೇಖನೆ ಮಾಡಿಲ್ಲ ಅಂತ ದೂರು ಹೋಗಿದೆ. ರಾಜ್ಯ ರಾಜಕೀಯದಲ್ಲಿ ಹೊಸ ಸಂಚಲನಕ್ಕೆ ಕಾರಣ ಆಗಿದೆ. ಅಷ್ಟೇ ಅಲ್ಲ, ಸಿಎಂ Siddaramaiah ಅವರ ಕೃಷಿ ಭೂಮಿಯ ಬೆಲೆಯನ್ನು ಕೇಳಿ, ಅಲ್ಲಲ್ಲ, ಆ ಕೃಷಿ ಭೂಮಿಯ ಬೆಲೆ ಹೆಚ್ಚಾಗಿರೋದು ಕೇಳಿ ಹೂಡಿಕೆದಾರರು ಇದು ಯಾವುದಪ್ಪ ಇಂತಹ ಲಾಭ ತರುವ ಮಲ್ಟಿ ಬ್ಯಾಗರ್ ಹೂಡಿಕೆ ವಿಧಾನ ಅಂತ ಪ್ರಶ್ನೆ ಕೇಳೋಕೆ ಶುರು ಮಾಡಿದ್ದಾರೆ. ಹಾಗಿದ್ರೆ ಏನಿದು ಮುಖ್ಯಮಂತ್ರಿಗಳನ್ನ ಸುತ್ತುತ್ತಾ ಇರೋ, ದಿನ ದಿನಕ್ಕೂ ಟೈಟ್ ಆಗಿ ಸುತ್ತುತ್ತಾ ಇರೋ ಸುಳ್ಳು ಅಫಿಡವಿಟ್ ಸರ್ಪ? ಈ ಸುಳ್ಳು Siddaramaiah ಅವರಿಗೆ ಯಾವ ತರ ಸವಾಲಾಗಬಹುದು ಎಲ್ಲವನ್ನ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ರಾಜ್ಯದ MUDA ಹಗರಣದ ಬಗ್ಗೆ ಡೀಟೇಲ್ ಆಗಿ ಆಲ್ರೆಡಿ ನಾವು ಬ್ಯಾಕ್ ಟು ಬ್ಯಾಕ್ ಹಲವಾರು ವರದಿಗಳನ್ನ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಇಲ್ಲಿ ಇನ್ನೊಂದು ಸ್ವಲ್ಪ ಚೂರ್ ರಿವೈಂಡ್ ಮಾಡಿ ಹೇಳೋದಾದ್ರೆ, Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಅಥವಾ MUDA ಬಗ್ಗೆ ನಿಮಗೆ ಗೊತ್ತಿರ್ಬೋದು. Mysuru ನಗರದಲ್ಲಿ ಸೈಟ್ಗಳನ್ನು ಹಂಚಿಕೆ ಮಾಡ್ತಾರೆ. ಅನೇಕ ಭಾಗದಲ್ಲಿ ಕೃಷಿ ಭೂಮಿಯನ್ನು ತಗೊಂಡು ಅದನ್ನು Site ಮಾಡಿ ಕೃಷಿ ಭೂಮಿ ಯಾರು ಕೊಟ್ಟಿರ್ತಾರೋ ಅವರಿಗೆ ಸಿಕ್ಸ್ಟಿ ಫೋರ್ಟಿ ಅನುಪಾತದಲ್ಲಿ, ಅಂದರೆ ಅರವತ್ತು ಪರ್ಸೆಂಟ್ ಹಣ, ನಲವತ್ತು ಪರ್ಸೆಂಟ್ ಮೌಲ್ಯದ ಸೈಟ್ಗಳನ್ನು ಕೊಡೋದು, ಈ ರೀತಿಯೆಲ್ಲ ಮಾಡ್ತಾ ಬಂದಿದ್ರು. ಇದರಲ್ಲಿ ಅಕ್ರಮ ಆಗಿದೆ. ಅರ್ಹತೆ ಇಲ್ಲ ಅಂದರೂ ಫಿಫ್ಟಿ ಫಿಫ್ಟಿ ಅನುಪಾತ, ಅಂದರೆ ಫಿಫ್ಟಿ ಪರ್ಸೆಂಟ್ ಕೃಷಿ ಭೂಮಿಗೆ ಹಣ, ಫಿಫ್ಟಿ ಪರ್ಸೆಂಟ್ Site ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಇದರಲ್ಲಿ ಮುಖ್ಯವಾಗಿ ಈ ರೀತಿ ಕಾನೂನು ಬಾಹಿರವಾಗಿ Site ಪಡೆದವರಲ್ಲಿ ಫಲಾನುಭವಿ ಸಿ ಎಂ Siddaramaiah ಅವರ ಹೆಂಡತಿ, ಅವರ ಫ್ಯಾಮಿಲಿ ಕೂಡ ಇದ್ದಾರೆ ಅನ್ನೋದು ಮುಖ್ಯವಾಗಿರೋ ವಿಚಾರ. ಇಲ್ಲಿ Siddaramaiah ಅವರು ಮುಡಾದಲ್ಲಿ ತಪ್ಪಾಗಿರೋದು ನಿಜ, ಆದರೆ ನಮ್ಮ ತಪ್ಪೇನೋ ಅದರಲ್ಲಿ MUDA ಮಿಸ್ಟೇಕ್ ಮಾಡಿರೋದು ಅಂತ ಹೇಳ್ತಿದ್ದಾರೆ. ಮುಡಾದಲ್ಲಿ ಆಗಿರೋ ಕೇಸೇ ಬೇರೆ, ನಮ್ಮ ಕೇಸೇ ಬೇರೆ. ಇದು BJP ಟೈಮ್ನಲ್ಲಿ ನಮಗೆ ಕೊಟ್ಟಿರೋ Site, ತಪ್ಪಾಗಿದ್ರೆ BJP ಅವರು ತಪ್ಪಲ್ವಾ, ನಮ್ಮ ಪಾತ್ರ ಏನು ಅಂತ ಕೇಳ್ತಿದ್ದಾರೆ. ಇದರಲ್ಲೀಗ ಹೊಸದಾಗಿ ಚರ್ಚೆಯಾಗ್ತಿರೋದು ಅರವತ್ತೆರಡು ಕೋಟಿಯ ಜಮೀನಿನ ಲೆಕ್ಕ, MUDA ಸೈಟ್ಗಳ ಸುಳ್ಳು ಲೆಕ್ಕ, ಪತ್ನಿ ಆಸ್ತಿ ವಿಚಾರದಲ್ಲಿ ಸುಳ್ಳು ಹೇಳಿದ್ರ ಹಣಕಾಸು ಮಂತ್ರಿ. ಇಂಥ ಒಂದು ಅನುಮಾನ ಮೂಡೋಕೆ ಕಾರಣ ಚುನಾವಣಾ ಆಯೋಗಕ್ಕೆ Siddaramaiah ವಿರುದ್ಧ ದಾಖಲಾಗಿರೋ ದೂರು. ಸ್ನೇಹಿತರೆ, Siddaramaiah ಅವರು ಈ MUDA ಪ್ರಕರಣ ಆದಾಗಿನಿಂದ ಒಂದು ಮಾತನ್ನ ಪದೇ ಪದೇ ಹೇಳ್ತಾ ಇದ್ದಾರೆ.
ನೀವು ಕೂಡ ಕೇಳಿರ್ಬೋದು, ನಮ್ಮ ಜಮೀನು ಅರವತ್ತೆರಡು ಕೋಟಿ ಆಗುತ್ತೆ, ಅದನ್ನು ವಾಪಸ್ ಕೊಟ್ಬಿಟ್ರಿ ಹಾಗಾದರೆ ಅಂತ ಅವರು ಹೇಳ್ತಾ ಇದ್ದಾರೆ. ಅರವತ್ತೆರಡು ಕೋಟಿ ಆಗುತ್ತೆ, ಅರವತ್ತು ಕೋಟಿ ಆಗುತ್ತೆ ಅಂತ ರಿಪೀಟೆಡ್ಲಿ ಟಿವಿಗಳ ಮುಂದೆ ಬಂದೇ ಅವರು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇವಾಗ ನಮಗೆ ಸೈಟೇ ಬೇಡ, ಅರವತ್ತೆರಡು ಕೋಟಿ ಆಗುತ್ತೆ, ಆ ದುಡ್ಡೇ ಕೊಟ್ಬಿಡಿ ಹಾಗಾದ್ರೆ ಅಂತ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಆದರೆ Siddaramaiah ಅವರ ಮಾತು ಅವರಿಗೆ ಮುಳ್ಳಾಗ್ತಾ ಇದೆ ಇಲ್ಲಿ. ಯಾಕಂದ್ರೆ ಸಾಲು ಸಾಲು ಎಡವಟ್ಟುಗಳು ಅಥವಾ ಮಾಹಿತಿಯನ್ನು ತಿರುಚಿರೋದೆಲ್ಲ ಕಂಡು ಬರ್ತಾ ಇದೆ. ಯಾಕಂದ್ರೆ Siddaramaiah ತಮ್ಮ ಆಸ್ತಿ ಘೋಷಣೆ ಮಾಡುವಾಗ ಚುನಾವಣಾ ಆಯೋಗ ಕೊಡಲೇಬೇಕಲ್ವಾ? ಆ ರೀತಿ ಕೊಡುವಾಗ ಅಫಿಡವಿಟ್ ಸಲ್ಲಿಸುವಾಗ ಎರಡು ಸಾವಿರದ ಹದಿಮೂರರ ಅಫಿಡವಿಟ್ನಲ್ಲಿ ಇದರ ಬಗ್ಗೆ ಉಲ್ಲೇಖನೆ ಮಾಡಿಲ್ಲ, ಅಲ್ಲಿ ಮುಚ್ಚಿಡಲಾಗಿದೆ ಈ ಜಮೀನಿರೋದನ್ನ. ಸಾಮಾನ್ಯವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡೋರು ಅವರು, ಅವರ ಪತ್ನಿ, ಅವರ ಫ್ಯಾಮಿಲಿ ಜೊತೆಗೆ ಅವ್ರ ಜೊತೆ ಇರುವವರ ಸಂಪತ್ತಿನ ಬಗ್ಗೆ, ಆದಾಯದ ಮೂಲದ ಬಗ್ಗೆ ಮೆನ್ಷನ್ ಮಾಡಬೇಕು. ಆದರೆ ನೀವು ಕೂಡ ಈಗ ನೋಡ್ತಾ ಇರ್ಬೋದು, ಎರಡು ಸಾವಿರದ ಹದಿಮೂರರಲ್ಲಿ Siddaramaiah ಇಮ್ಮೂವಬಲ್ ಪ್ರಾಪರ್ಟಿ ಅಂದರೆ ಸ್ಥಿರಾಸ್ತಿಯಲ್ಲಿ ಪತ್ನಿಯ ಆಸ್ತಿಯನ್ನ ಉಲ್ಲೇಖ ಮಾಡಿಲ್ಲ, ಅದನ್ನು ಮುಚ್ಚಿಟ್ಟಿದ್ದಾರೆ. ಗಮನಿಸಬೇಕಾದ ಸಂಗತಿ ಅಂದರೆ Siddaramaiah ಅವರ ಪತ್ನಿ ಪಾರ್ವತಮ್ಮರಿಗೆ ಈ ಜಮೀನು ಬಂದಿದ್ದು, ಅಂದರೆ ಈ Mysuru ತಾಲೂಕಿನ ಕೆಸರೆ ಗ್ರಾಮ ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕರಲ್ಲಿರೋ ಜಮೀನು ಬಂದಿದ್ದು ಎರಡು ಸಾವಿರದ ಹತ್ತರಲ್ಲೇ. ಎರಡು ಸಾವಿರದ ಹತ್ತರಲ್ಲೇ ರಿಜಿಸ್ಟರ್ ಆಗಿದೆ Siddaramaiah ಅವರ ಹೆಂಡತಿ ಹೆಸರಲ್ಲಿ. ಕೆಸರೆ ಗ್ರಾಮದ Land ರೆಕಾರ್ಡ್ಸ್ ನಂಬರ್ ಅರವತ್ತರಲ್ಲಿ ಇದನ್ನು ಕ್ಲಿಯರ್ ಆಗಿ ಉಲ್ಲೇಖ ಮಾಡಲಾಗಿದೆ. ಅಕ್ಟೋಬರ್ ಇಪ್ಪತ್ತು ಎರಡು ಸಾವಿರದ ಹತ್ತರಲ್ಲಿ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿಯವರು ಪಾರ್ವತಮ್ಮರಿಗೆ ಇದನ್ನು ಕೊಟ್ಟಿರೋದು ಅಲ್ಲಿ ಕ್ಲಿಯರ್ ಇದೆ. ಅಂದಹಾಗೆ ಈ ಮಲ್ಲಿಕಾರ್ಜುನ ಸ್ವಾಮಿ ಅಂದರೆ Siddaramaiah ಅವರ ಬಾಮೈದ. ಅವರು ಎರಡು ಸಾವಿರದ ನಾಲ್ಕರಲ್ಲಿ ಈ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಪರ್ಚೇಸ್ ಮಾಡಿದ್ರಂತೆ. ಎರಡು ಸಾವಿರದ ಹತ್ತರಲ್ಲಿ ಇದನ್ನು ತಮ್ಮ ಸಹೋದರಿಗೆ Siddaramaiah ಹೆಂಡತಿಗೆ ಅವರ ಹೆಸರಿಗೆ ಅದನ್ನು ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ, ದಾನಪತ್ರ ಅಂತ ಇದು. ಆದರೆ ಮೂರು ವರ್ಷ ಕಳೆದ ಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಇದ್ರ ಬಗ್ಗೆ ಉಲ್ಲೇಖನೆ ಮಾಡಿಲ್ಲ. ಇದೇ ವಿಚಾರ ಇಟ್ಕೊಂಡು ಎಲೆಕ್ಷನ್ ಕಮಿಷನ್ಗೆ ಈಗ ದೂರನ್ನು ಕೊಡಲಾಗಿದೆ. ಪತ್ನಿ ಆಸ್ತಿಯನ್ನ ಮುಚ್ಚಿಟ್ಟಿದ್ದು ಯಾಕೆ ಅನ್ನೋ ಪ್ರಶ್ನೆಯನ್ನ ಇಲ್ಲಿ ಕೇಳಲಾಗ್ತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಉಲ್ಲೇಖ. ಎರಡು ಸಾವಿರದ ಹತ್ತನೇ ಇಸುವಿಗೆ ಇವ್ರ ಹೆಸರಿಗಾಗಿದ್ರೂ ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಇದನ್ನ ಮುಚ್ಚಿಟ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ಇದರ ಬಗ್ಗೆ ಅವರು ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಪತ್ನಿಯ ಹೆಸರಲ್ಲಿ ಈ ಆಸ್ತಿ ಇರೋದನ್ನ Siddaramaiah ಚುನಾವಣಾ ಆಯೋಗಕ್ಕೆ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಈಗ ಸ್ಕ್ರೀನ್ ಮೇಲೆ ಇದನ್ನು ನೋಡ್ತಾ ಇದ್ದೀರಾ. Siddaramaiah ಅವರ ಸ್ಥಿರಾಸ್ತಿ ವಿಭಾಗದಲ್ಲಿ ಅಗ್ರಿಕಲ್ಚರಲ್ Land ಅನ್ನೋ ಪಟ್ಟಿಯಲ್ಲಿ ಇದನ್ನ ಉಲ್ಲೇಖ ಮಾಡಲಾಗಿದೆ. ಮೊದಲಿಗೆ Siddaramaiah ಅವರ ಹತ್ರ ವರ್ಣಾ ಹೋಬಳಿಯಲ್ಲಿ ನಾಲ್ಕು ಎಕರೆ ನಾಲ್ಕು ಗುಂಟೆ ಇದೆ ಅಂತ ಉಲ್ಲೇಖ ಮಾಡಿದ್ದಾರೆ. ಅದರ ಬೆಲೆಯನ್ನು ಹತ್ತು ಲಕ್ಷ ಅಂತ ಮೆನ್ಷನ್ ಮಾಡಿದ್ದಾರೆ. ಆದರೆ ಅದರ ಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಪತ್ನಿ ಹೆಸರಲ್ಲಿ ಕೃಷಿ ಭೂಮಿಯ ಕಾಲಂನಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಅಂತ ತೋರಿಸಿದ್ದಾರೆ. Survey number four six four, Kesare village, Kasaba hobli, Mysuru taluk, Mysuru, three acre sixteen guntas, gift received from my brother Mister B M Mallikarjuna Swamy ಅಂತ ಹಾಕೊಂಡಿದ್ದಾರೆ. ಆದರೆ ಗಮನಿಸಬೇಕಾದ ಸಂಗತಿ ಅಂದ್ರೆ ಇದು ಇವರ ಹೆಸರಿಗೆ ರಿಜಿಸ್ಟರ್ ಆಗಿರೋ ಡೇಟನ್ನು ಮೆನ್ಷನ್ ಮಾಡಿಲ್ಲ.
ಅಲ್ಲಿ ಝೀರೋ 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 ಅಂತ ಹಾಕಿದ್ದಾರೆ. ಜೊತೆಗೆ ಕಾಸ್ಟನ್ನು ಕೂಡ ಝೀರೋ ಝೀರೋ ಅಂತ ಹಾಕಿದ್ದಾರೆ. ಕಾಸ್ಟ್ ಬಿಡಿ, ಅವ್ರಿಗೆ ಫ್ರೀ ಬಂದಿದ್ದು, ಗಿಫ್ಟ್ ತಗೊಂಡಿದ್ದು, ಓಕೆ, ಕಾಸ್ಟ್ ಹಾಕಿಲ್ಲ, ಬಟ್ ಡೇಟನ್ನು ಹಾಕಿಲ್ಲ. ಇದರ ಬೆಲೆಯನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ, ಇದು ಇಂಟ್ರೆಸ್ಟಿಂಗ್. ಎರಡು ಸಾವಿರದ ಹದಿನೆಂಟು ಅಂದರೆ ಕೇವಲ ಆರು ವರ್ಷಗಳ ಹಿಂದೆ ಈ ಕೃಷಿ ಭೂಮಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಬೆಲೆ ಅಂತ ಮೆನ್ಷನ್ ಮಾಡಿದ್ದಾರೆ. Siddaramaiah ಅವರೇ ಚುನಾವಣಾ ಆಯೋಗ ಕೊಟ್ಟಿರೋ ಡೇಟಾದಲ್ಲಿ ಇದರ ವ್ಯಾಲ್ಯೂ ಇಪ್ಪತ್ತೈದು ಲಕ್ಷ ಅಷ್ಟೇ ಅಂತ ಮೆನ್ಷನ್ ಮಾಡಿದ್ದಾರೆ. ಆದರೆ ಇವಾಗ Siddaramaiah ಅವರು ಹೇಳ್ತಿರೋದೇನು, ಅರವತ್ತು ಕೋಟಿ ಅಂತ ಒಂದ್ಸಲ, ಅರವತ್ತೆರಡು ಕೋಟಿ ಅಂತ ಇನ್ನೊಂದ್ಸಲ. ಕೊಡ್ರಿ, ಅರವತ್ತೆರಡು ಕೋಟಿ ಕೊಡಿ, ಈ ಜಾಗನ ವಾಪಸ್ ತೊಗೊಂಡ್ಬಿಡಿ, ನಮಗೆ ಸೈಟೇ ಬೇಡ ಅಂತ ಹೇಳ್ತಿದ್ದಾರೆ. ನಿಮ್ಮ ಮಾಹಿತಿಗಿರಲಿ, ಆರ್ ಬಿ ಐ ಲೆಕ್ಕಾಚಾರದಲ್ಲಿ ದೇಶದ ಹಣದುಬ್ಬರವನ್ನು ಕೂಡ ಸೇರಿಸಿ ಹೇಳೋದಾದರೆ, ಬೆಲೆ ಏರಿಕೆಯನ್ನು ಕೂಡ ಅಡ್ಜಸ್ಟ್ ಮಾಡಿ ಹೇಳೋದಾದರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತೈದು ಲಕ್ಷ ವ್ಯಾಲ್ಯೂ ಇದ್ದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಹದಿನೆಂಟಕ್ಕೆ ಮೂವತ್ತೈದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ರೀಚ್ ಆಗುತ್ತೆ. ಅದು ಗ್ರೋ ಆಗಿ ಗ್ರೋ ಆಗಿ ಅಷ್ಟಕ್ಕೆ ರೀಚ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ಒಂದು ಹತ್ತು ಹದಿನೈದು ಸಾವಿರ ವೇರಿಯೇಷನ್ ಆದರೂ ಕೂಡ Siddaramaiah ಅವರು ಹೇಳಿರೋ ಥರ ಅರವತ್ತೆರಡು ಕೋಟಿಗೆ ಹೆಂಗೂ ರೀಚ್ ಆಗಲ್ಲ. ಯಾವ ಥರದಲ್ಲಿ ಏಣಿ ಹತ್ಕೊಂಡು ಬಂದರೂ ಕೂಡ ರೀಚ್ ಆಗೋದಿಲ್ಲ, ಚಾನ್ಸೇ ಇಲ್ಲ. ರಿಯಲ್ ಎಸ್ಟೇಟ್ ಗ್ರೋ ಆಗೋದೇ ಜಮೀನು ವ್ಯಾಲ್ಯೂಲಿ ಐದರಿಂದ ಹತ್ತು percent range max to max. ಅದಕ್ಕಿಂತ ಹೆಚ್ಚು ರಿಯಲ್ ಎಸ್ಟೇಟ್ನ ವ್ಯಾಲ್ಯೂ ಗ್ರೋ ಆಗಲ್ಲ, ಅದು ಕೃಷಿ ಭೂಮಿ ಅಂತೂ ಆಗೋದಿಲ್ಲ. Siddaramaiah ಅವರದು ಲೆಕ್ಕಾಚಾರದ ಪ್ರಕಾರ ಇಪ್ಪತ್ನಾಲ್ಕು ಇಪ್ಪತ್ತೈದು ಲಕ್ಷ ಆರು ವರ್ಷದ ಹಿಂದೆ ಇದ್ದಂಥ ಜಮೀನಿನ ಬೆಲೆ ಈಗ ಅರವತ್ತೆರಡು ಕೋಟಿ ರೂಪಾಯಿಗೆ ಹೋಗಿದೆ ಅಂತ. ಅದಕ್ಕೆ Siddaramaiah ಅವರಿಗೆ ಈಗೆಲ್ಲ ಕಾಲೆಳಿತಾ ಇದ್ದಾರೆ. ಬಿಗ್ ಬುಲ್ Siddaramaiah, ಹರ್ಷದ್ ಮೆಹ್ತಾನೂ ಇಲ್ಲ, ರಾಕೇಶ್ ಜುಂಜುನ್ವಾಲನೂ ಇಲ್ಲ, ವಾರನ್ ಬಫೆಟೂ ಇಲ್ಲ, ಎಂಥ ಇನ್ವೆಸ್ಟ್ಮೆಂಟ್, ಇಪ್ಪತ್ತೈದು ಲಕ್ಷ ಹಾಕಿ ಅರವತ್ತೆರಡು ಕೋಟಿ ತೆಗೀರಿ ಅಂತ ಕಾಲೆಳೆಯಲಾಗ್ತಾ ಇದೆ. ಹಾಗಂತ ಅಷ್ಟೇ ಅಲ್ಲ, Siddaramaiah ಅವರ ಅಫಿಡವಿಟ್ ವಿರುದ್ಧ ಇನ್ನೂ ಒಂದು ದೂರು ಹೋಗಿದೆ. ಅದು ಉದ್ದೇಶಪೂರ್ವಕವಾಗಿ ಸೈಟ್ಗಳ Land ವ್ಯಾಲ್ಯೂ ಕಮ್ಮಿ ತೋರಿಸಿದ್ದಾರೆ ಅನ್ನೋ ಆರೋಪದಲ್ಲಿ. ಯಾಕಂದ್ರೆ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅಫಿಡವಿಟ್ನಲ್ಲಿ ಈ ವಿಜಯನಗರದ ಸೈಟ್ಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ವಿಜಯನಗರ ಸೈಟ್ಗಳು ಅಂತ ಹೇಳಿದ್ರೆ ಈ ಕೆಸರೆ ಜಮೀನಿಗೆ ಪ್ರತಿಯಾಗಿ MUDA ಕೊಟ್ಟಿರೋ ಸೈಟ್ಗಳು. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. Vijayanagar Mysuru site number five twenty five three three one three three two two one three two one four two one five two one six ಇತ್ಯಾದಿ ಇತ್ಯಾದಿ ಅಂತೆಲ್ಲ ಉಲ್ಲೇಖ ಮಾಡಿದ್ದಾರೆ. ಇದರ ಟೋಟಲ್ ಏರಿಯಾ ಮೂವತ್ತೇಳು ಸಾವಿರದ ನೂರ ತೊಂಬತ್ತು ಸ್ಕ್ವೇರ್ ಫೀಟ್ ಆಗುತ್ತೆ. ಮಾರ್ಕೆಟ್ ವ್ಯಾಲ್ಯೂವನ್ನು ಎಂಟು ಕೋಟಿಗೂ ಅಧಿಕ ಅಂತ ಅವರು ಅಲ್ಲಲ್ಲಿ ಉಲ್ಲೇಖ ಮಾಡಿಕೊಂಡಿದ್ದಾರೆ. ಆದರೆ Siddaramaiah ವಿರುದ್ಧ ಕೊಟ್ಟಿರೋ ದೂರಿನಲ್ಲಿ ಈ ವಿಜಯನಗರದ ಸೈಟುಗಳ ಮೌಲ್ಯವನ್ನ ಉದ್ದೇಶಪೂರ್ವಕವಾಗಿ ಕಮ್ಮಿ ತೋರಿಸಿದ್ದಾರೆ ಇವರು. ಈ ಸೈಟ್ಗಳ ಮೌಲ್ಯ ಮೂವತ್ನಾಲ್ಕು ಕೋಟಿ ದಾಟತ್ತೆ, ಇದರ ವಿರುದ್ಧ ಕೂಡ ಕ್ರಮ ಆಗಬೇಕು ಅಂತ ಕಂಪ್ಲೇಂಟ್ ಕೊಡಲಾಗಿದೆ. ಹೀಗಾಗಿ ಸದ್ಯ Siddaramaiah ಅವರ ಸೈಟಿನ ವಿಚಾರ ಮತ್ತು ಅವರ ವಿರುದ್ಧ ಆರೋಪ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಮೊದಲೇ ರಾಜ್ಯದಲ್ಲಿ ಸಿಎಂ ಚೇಂಜ್ ವಿಚಾರ ದಿನ ದಿನವೂ Congress ನ ಒಳಗೆ ಮತ್ತು ಹೊರಗೆ ಬೆಂಕಿ ಧಗಧಗ ಅನ್ಲಿಕ್ಕೆ ಕಾರಣ ಆಗ್ತಾ ಇದೆ. ಈ ನಡುವೆ ವಾಲ್ಮೀಕಿ ಹಗರಣ ಕೂಡ Siddaramaiah ಅವರಿಗೆ ದೊಡ್ಡ ಮಟ್ಟದಲ್ಲಿ ಮುಜುಗರ ತರ್ತಾ ಇದೆ. ಮಾಜಿ ಸಚಿವ ನಾಗೇಂದ್ರ, ಶಾಸಕ ದದ್ದಲ್, ಈಗ ನಾಗೇಂದ್ರ ಅವರ ಪತ್ನಿ ಕೂಡ ಇಡಿ ತನಿಖೆಯನ್ನ ಫೇಸ್ ಮಾಡ್ತಿದ್ದಾರೆ. ಈ ನಡುವೆ ಈಗ MUDA ಹಗರಣ ಕೂಡ Siddaramaiah ಅವರ ಮೂಡ್ ಆಫ್ ಮಾಡ್ತಾ ಇದೆ. ಅದರಲ್ಲೂ ಕೂಡ ಕೆಲವೊಂದಷ್ಟು ವಿಚಾರಕ್ಕೆ ಅವರ ನಾಲಿಗೆಯಿಂದ ಹೊರಬಂದಂಥ ಶಬ್ದಗಳು ಹಾಗೂ ಅಫಿಡವಿಟ್ನಲ್ಲಿ ಹೊರಬಂದಂಥ ಶಬ್ದಗಳು ಎಲ್ಲವೂ ಸೇರಿ ಇನ್ನಷ್ಟು ತುಪ್ಪವನ್ನು ಸುರಿತಾ ಇವೆ.
ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.